ಹಾಯ್, ಜ್ಯೋತಿ ಬ್ಲಾಗ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ದೊಡ್ಡ ಪತ್ರೆ ತಂಬುಳಿ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳನ್ನು ತೋರಿಸ್ತೇನೆ. ಅದಕ್ಕೆ 2 ಮೆಣಸಿನ್ಕಾಯಿ ಬೇಕು, ಜೀರಿಗೆ ಬೇಕು, ಒಂದು 4 ಮೆಣಸು ಬೇಕು, ಒಗ್ಗರಣೆ ಕರಿಬೇವು, ದೊಡ್ಡಪತ್ರೆ ಎಲೆ ರೀ, ಇದಕ್ಕೆ ಅಜ್ವಾನ್ ಎಲೆನೂ ಅಂತಾರೆ. ಆಮೇಲೆ ಹಸಿ ಕೊಬ್ಬರಿ, ಇಷ್ಟು ಐಟಮ್ ಬೇಕು. ಮತ್ತು ಮಜ್ಜಿಗೆ ಬೇಕು, ಆಮೇಲೆ ಸ್ವಲ್ಪ ಹುರಿಲಿಕ್ಕೆ ತುಪ್ಪ ಬೇಕು. ಫಸ್ಟ್ ಈಗ ನಾ ಏನು ಮಾಡ್ತೇನೆ ಅಂದ್ರೆ ಒಂದು ಸ್ಪೂನ್ ತುಪ್ಪ ಹಾಕ್ತೇನೆ ರೀ. ತುಪ್ಪದಾಗ ಹುರಿದ್ರೆ ಚಲೋ ಆಗ್ತೈತಿ ಇದು. ಇವನ್ನೆಲ್ಲ ಐಟಮ್ನ ಹುರಿಯೋಣ ರೀ. ಜೀರಿಗೆ, ಮೆಣಸು, ಮೆಣಸಿನ್ಕಾಯಿ, ದೊಡ್ಡ ಪತ್ರೆ ಎಲೆ ರೀ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿ ಏನು ಹುರ್ಕೊಳ್ಳೋದು ಬೇಡ್ರಿ, ಹಾಗೆ ಹಾಕ್ಕೊಂಡು. ಆಯ್ತು ನೋಡ್ರಿ, ಇದು ಎಲ್ಲ ಹುರಿದಿರಿ. ಹುರಿದಾದ್ಮೇಲೆ ಇದನ್ನು ಒಂದು ಇದಕ್ಕೆ ಶಿಫ್ಟ್ ಮಾಡ್ಕೊಂಬಿಡೋಣ ಮಿಕ್ಸಿ ಜಾರಿಗೆ. ಆಯಿತು, ಇದು ಹಸಿ ಕೊಬ್ಬರಿ ಇತ್ತಲ್ರಿ, ಅದನ್ನ ಇದಕ್ಕೆ ಹಾಕ್ಕೊಳ್ಳೋಣ ಮಿಕ್ಸಿಗೆ. ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಹಾಂ ಬರ್ರಿ, ಮಿಕ್ಸಿ ಜಾರ್ ಆಯ್ತು. ಈಗ ಇದನ್ನ ಇಲ್ಲೈತ್ಲ ಮಜ್ಜಿಗೆ ಕಡ್ದು ಇಟ್ಟಿದ್ನೆಲ್ಲ ಅದಕ್ಕೆ ಹಾಕ್ತೇನೆ ರೀ. ಮುಂದಿನ ಇಲ್ಲಿ ಒಗ್ಗರಣೆ ಮಾಡತ್ತೇನೆ ರೀ. ಆಗಳ ತುಪ್ಪ ಹುರಿಯಕ್ಕೆ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಚೂರು ಹೌದಲ್ಲ, ಭಾಳಲ್ಲ. ಹಾಂ ಸಾಕು. ಒಗ್ಗರಣೆಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ ಮೊದಲ. ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ ಒಗ್ಗರಣೆಗೆ. ಸ್ವಲ್ಪ ಸಾಸಿವೆ ಹಾಕ್ತೇನೆ. ಇಟ್ಕೊಂಡಿದ್ನೆಲ್ಲ ಕರ್ಬೇವು ಹಾಕ್ತೇನೆ ರೀ, ಮೆಣಸಿನ್ಕಾಯಿ ಹಾಕ್ತೇನೆ. ಆಯ್ತು ನೋಡಿರಿ, ಇದು ಒಗ್ಗರಣೆನ ಇದಕ್ಕೆ ಹಾಕ್ಬಿಡ್ತೇನೆ. ಮಜ್ಜಿಗೆ ಹಾಕಿದ್ವಲ್ರಿ, ಎಲ್ಲ ರುಬ್ಬಿದ ಮಿಕ್ಸಿ.
ಆಯ್ತು ನೋಡ್ರಿ ಇದು ತಂಬುಳಿ. ಈಗ ಮಳೆಗಾಲದಾಗ ಈಗೆಲ್ಲ ಇದನ್ನ ತಿಂದ್ರೆ ಶೀತ, ಕೆಮ್ಮ, ನೆಗಡಿ ಎಲ್ಲ ಕಡಿಮೆ ಆಗ್ತೈತೆ ರೀ ಇದನ್ನು ತಿನ್ನೋದ್ರಿಂದ. ಆಮೇಲೆ ಮಲೆನಾಡೊಳಗೆ ಇದನ್ನು ದೊಡ್ಡಪತ್ರೆ ಅಂತೇಳಿ ಅವ್ರು ಭಾಳ ಯೂಸ್ ಮಾಡ್ತಾರೆ ರೀ ಅಡ್ಗೆಗೆಲ್ಲ. ಅವ್ರ ಮನೆ ಮುಂದೆ ಹಾಕ್ಕೊಂಡಿರ್ತಾರೆ ಅದನ್ನ ಕೆಮ್ಮ ನೆಗಡಿ ಅಂಥೇಳಿ. ಈ ಮಳೆಗಾಲದಾಗ ಜಾಸ್ತಿ ಇದನ್ನ ಯೂಸ್ ಮಾಡಿ ಇನ್ನೂ ನಾನಾ ಥರ ಮಾಡ್ತಾರೆ ರೀ. ನಾನು ಆದ್ರೆ ಇನ್ನೊಂದು ಸರಿ ಏನು ನಿಮ್ಗೆ ಮಾಡಿ ತೋರಿಸ್ತೇನೆ. ಈಗ ಸದ್ಯ ನಾನು ದೊಡ್ಡಪತ್ರೆ ತಂಬುಳಿ ಮಾಡಿದ್ದೀನಿ. ಆಮೇಲೆ ಇದಕ್ಕೆ ನಾ ಇನ್ನೊಂದು ನೆನ್ಪು ಹಾರಿದೆ ರೀ, ಉಪ್ಪು ಹಾಕಿಲ್ಲ ರೀ ಇದಕ್ಕೆ. ಉಪ್ಪೊಂದು ಹಾಕ್ತೇನೆ ರೀ. ಉಪ್ಪು ಹಾಕಿದ್ದೆ ರೀ. ನೋಡಿರಿ, ಈ ಥರ ಆಯ್ತು ನೋಡಿರಿ, ರೆಡಿ ಆಯ್ತು ರೀ ದೊಡ್ಡ ಪತ್ರೆ ತಂಬುಳಿ. ನೀವು ಮನ್ಯಾಗ ಮಾಡ್ಕೊಂಡು ಅನ್ನದ ಜೊತೆ ಉಣ್ರಿ, ರುಚಿ ರುಚಿಯಾಗಿರ್ತೈತಿ ಮತ್ತು ಹೆಲ್ತಿಗೂ ಚಲೋ ಐತಿ. ನಿಮ್ಗೆ ನೀವು ಇದನ್ನು ನೋಡಿಕೊಂಡು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡೇನಿ. ಬಾಯ್ ಬಾಯ್.